ಬಾ ಬಾ, ಆಯ್ತು ಬಾ, ಹೊಡ್ಕೊತೀವಿ ತಲೆಗೆ ರೇ. ಬಾ, ಆಯ್ತು ಬಾ, ಎಲ್ಲೋಗಿಲ್ಲ.
ಶನಿವಾರ ಬೆಳಗ್ಗೆ ಸರಿಯಾಗಿ ಆರು ನಲವತ್ತೈದಕ್ಕೆ ನಾನು ಹರಪನಹಳ್ಳಿಯಿಂದ ನಮ್ಮ ಮನೆಗೆ ಬೆಂಗಳೂರಿಗೆ ಬಂದು ಸೇರಿದೆ. ಬಂದ ತಕ್ಷಣ ನಮ್ಮ ಇಶಾನಿ ಸಿಕ್ಕಾಪಟ್ಟೆನೇ ಖುಷಿಯಾಗಿ ಹೋದ್ಲು. ಕುಣಿತಾಳೆ ಕುಣಿತಾಳೆ, ಡ್ಯಾನ್ಸ್ ಮಾಡ್ತಾಳೆ, ನೆಕ್ತಾಳೆ, ಈ ಥರ ಎಲ್ಲ ಮಾಡ್ತಾಳೆ. ಅವಳನ್ನ ಮುದ್ದಾಡಿಕೊಂಡು ಬರ್ತಾ ಇದ್ದಂಗೆ ನಾನು ಮನೆ ಕ್ಲೀನಿಂಗ್ ಕೆಲಸನ ಕೂಡ ಶುರು ಮಾಡಿದ್ದೀನಿ ನೋಡಿ. ದೀವಾನ್ ಬೆಡ್ಶೀಟೆಲ್ಲ ತೆಗೆದು ಇವಾಗ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಒಂದು ಸಾರಿ ಎಲ್ಲ ಡಸ್ಟಿಂಗ್ ಎಲ್ಲ ಮಾಡಿಬಿಟ್ಟು ಒಗೆದಿರೋ ಒಂದು ಬೆಡ್ಶೀಟ್ನ ಕೂಡ ಇದ್ರ ಮೇಲೆ ಹಾಕ್ತೀನಿ ಇವಾಗ. ಮತ್ತು ಡಬಲ್ ಬೆಡ್ಶೀಟ್ ಹಾಕ್ತೀನಿ. ಇವಾಗ ದಿವಾನ ಪಿಲ್ಲೋ ಕವರ್ ಎಲ್ಲನೂ ಪಿಲ್ಲೋಗಳ್ನ ನೀಟಾಗಿ ಜೋಡಿಸಿಡಬೇಕು. ಮತ್ತು ಬೆಡ್ರೂಮ್ಗೆ ಹೋಗಿ ಬೆಡ್ರೂಮಲ್ಲಿರೋ ಅದು ನಮ್ಮ ಇಶಾನಿನೂ ಓಡಾಡ್ತಾ ಇರ್ತಾಳಲ್ವ, ಬೆಡ್ಶೀಟ್ನ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಸೊ ದಿವಾನ ಮತ್ತು ಬೆಡ್ ಬೆಡ್ರೂಮಲ್ಲಿರೋ ಬೆಡ್ದು ಬೆಡ್ಶೀಟ್ಗಳ್ನ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ನನ್ನ ಬ್ಯಾಗೆಲ್ಲ ಇವಾಗೇನು ಬ್ಯಾಗ್ ಊರಿಂದ ತೊಗೊಂಡು ಬಂದಿದ್ದೀನಿ, ಅದನ್ನು ಒಂದು ಸಾರಿ ಎಲ್ಲನೂ ಕ್ಲೀನ್ ಮಾಡಬೇಕು. ಅದನ್ನು ಸೀರೆಗಳ್ನ ಎಲ್ಲಿಡಬೇಕು, ವಾಷಿಂಗ್ ಬಟ್ಟೆ ಇದ್ದರೆ ವಾಷಿಗೆ ಹಾಕೋದು, ಮತ್ತು ಬ್ಯಾಗ್ ಕೂಡ ನಾನು ವಾಶ್ ಮಾಡಿ ಇಡಬೇಕು. ಈ ಥರ ಊರಿಂದ ಬಂದಮೇಲೆ ಇಷ್ಟೊಂದು ಕೆಲಸಗಳಿರುತ್ತೆ. ಒಂದು ಐದು ನಿಮಿಷನೂ ನಾನು ಕೂತ್ಕೊಳ್ಳಿಲ್ಲ, ಕಂಟಿನ್ಯೂ ಆಗಿ ಕೆಲಸ ಮಾಡಿದೆ. ನನಗೆ ಬಸ್ಸಲ್ಲೂ ಸರಿಯಾಗಿ ನಿದ್ದೆ ಆಗಲಿಲ್ಲ. ಅಂದರೆ ಹನ್ನೊಂದುವರೆಗೆ ಹರಪನಹಳ್ಳಿಯಿಂದ ಬಸ್ ಹೊರಡ್ತು. ಸರಿಯಾಗಿ ಬೆಂಗಳೂರಿಗೆ ಐದೂವರೆಗೆ ಬೆಂಗಳೂರು ಏಯ್ತ್ ಮೈಲಿ ಎಂಟನೇ ಮೈಲಿ ಬಂದುಬಿಡ್ತು. ಆಮೇಲೆ ಆರೂವರೆಗೆ ಮೆಜೆಸ್ಟಿಕ್, ಆರು ಗಂಟೆ ಆರು ಕಾ ಆರೂವರೆ ಆರು ಕಾಲು ಆರೂವರೆಗೆ ಮೆಜೆಸ್ಟಿಕ್ ಬಂತು. ಮೆಜೆಸ್ಟಿಕ್ಕಿಂದ ನಮ್ಮ ಲೊಕೇಶನ್ಗೆ, ನಮ್ಮ ಮನೆಗೆ ನಾನು ಟ್ಯಾಕ್ಸಿ ಮಾಡಿಕೊಂಡು ಬುಕ್ ಮಾಡಿಕೊಂಡು ಬಂದುಬಿಟ್ಟೆ ಅಂತ ಹೇಳ್ತೀನಿ. ಸೊ ಸಿಕ್ಸ್ ಫಾರ್ಟಿ ಫೈವ್ ಆಯಿತು. ಹೀಗೆ ಬರ್ತಾ ಇದ್ದಂಗೆ ಕೆಲಸಗಳು ಶುರು ಆಯಿತು ನೋಡಿ. ಎರಡು ದಿವಸ ಮನೆಯಲ್ಲಿ ಇರಲಿಲ್ವಲ್ಲ, ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಹೆಣ್ಮಕ್ಳು ಇದ್ರೇ ಮನೆಗೆ ಒಂದು ಲಕ್ಷಣ, ಒಂದು ಮನೆ ಒಂದು ನೀಟಾಗಿರುತ್ತೆ. ಏನು ಮಾಡೋದು, ಅದರಲ್ಲಿ ನಮ್ಮ ಮನೇಲಿ ನಾನೇ ಒಬ್ಬಳೇ ಅಲ್ವಾ, ಎಲ್ಲ ಕಡೆಯೂ ಹೀಗೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ನಮ್ಮ ಮನೆಯವರು ಅವರು ಬೆಳಗ್ಗೆನೇ ಡ್ಯೂಟಿಗೆ ಹೋಗ್ಬಿಟ್ರು. ಬಂದರು, ಬಾಗಿಲು ತೆಗೆದ್ರು, ನಮ್ಮ ಇಶಾನಿಗೆ ಮಾತಾಡ್ಸಿದ್ರು, ನನ್ನ ಮಾತಾಡ್ಸಿದ್ರು. ಆಯಿತು ಹೋಗಿ ಬರ್ತೀನಿ, ಮಧ್ಯಾಹ್ನ ಬರ್ತೀನಿ ಅಂತ ಡ್ಯೂಟಿಗೆ ಹೊರಟರು. ಇನ್ನು ನಾನೇನು ಮಾಡೋಕ್ಕಾಗಲ್ಲ, ಆಯಿತು ಅಂತ ಬಾಯ್ ಹೇಳಿದೆ. ನಾನಿವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸಿ ನಾನು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿ ಪೂಜೆ ಮಾಡಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನಬೇಕು. ಫ್ರಿಜ್ಜಲ್ಲಿ ಏನು ತರಕಾರಿ ಇದೆ ಏನಿಲ್ಲ ಅಂತ ನೋಡಬೇಕು. ಇಷ್ಟೊಂದು ಕೆಲಸಗಳು ಸಿಕ್ಕಾಪಟ್ಟೆ ತುಂಬಿದೆ ಇವಾಗ.
ಇವಾಗ ಇಲ್ಲಿ ಬಾಲ್ಕನಿಗೆ ಬಂದು ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕ್ತೀನಿ. ಇದು ವಾಷಿಂಗ್ ಮಷಿನ್ ರನ್ ಆಗೋ ಅಷ್ಟೊತ್ತಿಗೆ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಳ್ಳೋದು, ಬ್ಯಾಗ್ಗಳನ್ನ ಏರ್ ಬ್ಯಾಗ್ನ ತೆಗೆದು ಕ್ಲೀನ್ ಮಾಡಿಕೊಂಡು ನಾನು ಸ್ನಾನಕ್ಕೆ ಹೋಗಬೇಕು. ನಿದ್ದೆ ಸರಿಯಾಗಿ ಆಗದೇ ಇರೋದ್ರಿಂದ ನನಗೆ ತುಂಬ ಹೆಡ್ಡೇಕ್ ಬರ್ತಾಯಿತ್ತು. ಮತ್ತು ಸ್ನಾನ ಮಾಡಾದಮೇಲೆ ಪೂಜೆ ಎಲ್ಲ ಆದಮೇಲೆ ನಿದ್ದೆ ಬರ್ತಾಯಿತ್ತು ನನಗೆ, ತುಂಬ ಕಣ್ಣು ಎಳೀತಾಯಿತ್ತು, ಮಲ್ಕೊಳ್ಬೇಕು ಅನಿಸಿತ್ತು. ಒನ್ ಅವರ್ ಅಟ್ಲೀಸ್ಟ್ ಮಲಗಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ನಾನು ಮಲಗಲಿಲ್ಲ. ಮತ್ತೆ ಅಡುಗೆ ಶುರು ಮಾಡಿಕೊಂಡೆ, ಅದು ಇದು ಕೆಲಸ ಶುರು ಮಾಡಿಕೊಂಡೆ. ಆಮೇಲೆ ಏನಾಗೋಯಿತು ತಗೊಳ್ಳಿ, ಸಿಕ್ಕಾಪಟ್ಟೆ ತಲೆನೋವು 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 ತಲೆನೋವು, ಸಾಕಾಗೋಯಿತು. ಎರಡು ಮಾತ್ರೆ ಕುಡಿದೆ, ಒದ್ದಾಡ್ಬಿಟ್ಟು ಹೋಗ್ಬಿಟ್ಟೆ. ಏಕೆಂದರೆ ವೆದರು, ಅಲ್ಲಿ ವೆದರ್ ಚಿತ್ರದುರ್ಗ ಆ ಸೈಡು ಹೆವಿ ಬಿಸಿಲು, ಸಿಕ್ಕಾಪಟ್ಟೆ ಭೂಮಿ ಕಾದೋಗಿರುತ್ತೆ. ನಮ್ಮ ಬೆಂಗಳೂರು ಏನಾಗುತ್ತೆ, ಸಮುದ್ರ ಮಟ್ಟಕ್ಕಿಂತ ಒಂದು ಸ್ವಲ್ಪ ಹೈಟಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ವಾತಾವರಣ ಬೇಸಿಗೆನಲ್ಲೂ ಸ್ವಲ್ಪ ತಂಪಾಗಿರುತ್ತೆ ಅಂತಲೇ ಹೇಳ್ತೀನಿ.
ಇವತ್ತು ಭಾನುವಾರ ಹನ್ನೆರಡು ಮುಕ್ಕಾಲು, ಟ್ವೆಲ್ ಫಾರ್ಟಿ ಫೈವ್ ಆಗಿದೆ. ಹೊಟ್ಟೆ ಹಸಿತಾ ಇದೆ. ಬ್ರೇಕ್ಫಾಸ್ಟ್ ಬೆಳಗ್ಗೆ ನಾನು ತಿಂದಿಲ್ಲ, ಟೀ ಮತ್ತು ಒಂದು ಬ್ರೆಡ್ ಪೀಸ್ ತಿಂದಿದ್ದೆ. ಮನೆ ಕೆಲಸ ಎಲ್ಲ ಮುಗಿಸಿ ಕ್ಲೀನ್ ಮಾಡಿ ಮತ್ತು ತರಕಾರಿ ಸ್ವಲ್ಪ ಮನೆ ಮುಂದೆನೇ ತೊಗೊಂಡು ಬಂದೆ. ಬೆಂಡೆಕಾಯಿ, ಹೀರೆಕಾಯಿ, ಸೀಮೆ ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲನೂ. ಇವಾಗ ತಟ್ಟೆ ಇಟ್ಕೊಂಡು ಇಲ್ಲಿ ಕೂತಿದ್ದೀನಿ. ಇವತ್ತಿನ ರೆಸಿಪಿ ಏನು? ಮೃದುವಾಗಿರೋ ಚಪಾತಿ, ಹೀರೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಸಾಂಬಾರು, ಅನ್ನ, ಮಜ್ಜಿಗೆ, ಮೊಸರು ಮತ್ತು ಉಪ್ಪಿನಕಾಯಿ, ಶೇಂಗಾ ಚಟ್ನಿ ಪುಡಿ, ಇಷ್ಟು ಮಾತ್ರ ಇದೆ ಅಂತ ಹೇಳ್ತೀನಿ. ತುಂಬ ತುಂಬಾ ಹೊಟ್ಟೆ ಹಸಿತಾ ಇದೆ. ಹೌದು, ಹನ್ನೆರಡು ಮೂವತ್ತೈದು, ಹನ್ನೆರಡು ನಲ್ವತ್ತಕ್ಕೆ ಊಟ ಮಾಡಿಬಿಟ್ರೆ ಆರಾಮ್ಸೆ ಮತ್ತೆ ನಾನು ಒಂದು ಅರ್ಧ ಗಂಟೆ ಏನಾದರೂ ವ್ಲಾಗ್ ಎಡಿಟಿಂಗು ಮತ್ತು ಮನೆ ಕೆಲಸ, ಪಾತ್ರೆ ತೊಳೆಯೋದು ಏನಾದರೂ ಇದ್ದರೆ ಮಾಡಿಕೊಂಡು ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಮುಂದಿನ ಕೆಲಸ ಮಾಡ್ಕೋಬೋದು. ಇವಾಗ ಊಟ ಹನ್ನೆರಡು ಮೂವತ್ತು ನಲ್ವತ್ತಕ್ಕೆ ಬೇಗನೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಬರೋದು ಎರಡೂವರೆ ಮೂರು ಗಂಟೆ ಆಗುತ್ತೆ. ಅವ್ರಿಗೆ ಬಿಸಿ ಬಿಸಿ ಚಪಾತಿ ಆಮೇಲೆ ಮಾಡಿಕೊಡ್ತೀನಿ. ನಾನು ಚಪಾತಿನ ಮಾಡಿಡಲ್ಲ, ತುಂಬ ಏನಾದರೂ ಕೆಲಸ ಜಾಸ್ತಿ ಇದ್ದರೆ ಮಾತ್ರ ಮಾಡಿಡ್ತೀನಿ. ಇಲ್ಲಾಂದರೆ ನನಗೆ ಎರಡು ಬಿಸಿದು ಮಾಡಿಕೊಡ್ತೀನಿ, ನಮ್ಮನೆಯವ್ರು ಬಂದಾಗ ಅವ್ರಿಗೆ ಎರಡು ಬಿಸಿದು ಮಾಡಿಕೊಡ್ತೀನಿ. ಸೊ ಪಲ್ಯ, ಚಟ್ನಿ, ಸಾಂಬಾರು ಇದೆಲ್ಲನೂ ಇದ್ದೇ ಇರುತ್ತೆ. ನನಗೆ ಆದಷ್ಟು ತರಕಾರಿಗಳು ಜಾಸ್ತಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ತರಕಾರಿ ಪಲ್ಯ ಮತ್ತು ಸಾಂಬಾರಲ್ಲೂ ತರಕಾರಿ ಇರಬೇಕು, ಮತ್ತು ಸಾಲಡ್ಸ್ ಇರಬೇಕು. ಏನಾದರೂ ಪುಲಾವು, ರೈಸ್ ಐಟಮ್ಸ್ ಏನಾದರೂ ಮಾಡಿದ್ರೆ ಅದ್ರ ಜೊತೆಗೆ ರಾಯ್ತ ಇರಬೇಕು, ಮೊಸರು ರಾಯ್ತ, ಸೌತೆಕಾಯಿ ರಾಯ್ತ, ಆ ಥರ ಇದ್ದರೆ ನನಗೆ ತುಂಬ ವೆಜಿಟೇಬಲ್ಸ್ ತರಕಾರಿ ತಿನ್ನೋಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಇವಾಗ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ನೋಡಿ, ಇವತ್ತು ಇದು ತುಪ್ಪ ಹಾಕಿದ್ದೀನಿ, ಇಲ್ಲಿ ತುಪ್ಪ ಇದೆ. ಬೆಂಡೆಕಾಯಿ ಸಾಂಬಾರಂತೂ ಅದ್ಭುತವಾಗಿದೆ. ಅಂದರೆ ಈ ಬೆಳಗಾಂ ಸೈಡ್, ಹುಬ್ಬಳ್ಳಿ ಸೈಡ್ ಮಾಡ್ತಾರಲ್ವ ಸಾಂಬಾರು, ಆ ಥರನೇ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ. ತೆಂಗಿನಕಾಯಿ ರುಬ್ಬ ಹಾಕಿಲ್ಲ ನಾನು, ಕಾಯಿಗೆ ಏನು ಮಸಾಲೆ ಎಲ್ಲ ರುಬ್ಬ ಹಾಕಿಲ್ಲ. ಇದು ಹೀರೆಕಾಯಿ ಪಲ್ಯ, ಇದನ್ನು ಅಷ್ಟೇ, ಇದಕ್ಕೂ ಏನು ರುಬ್ಬಿ ಅದೆಲ್ಲ ಮಾಡಿಲ್ಲ, ಗೊಜ್ಜು ಥರ ಮಾಡಿಲ್ಲ, ತೆಂಗಿನಕಾಯಿ ಏನೂ ಹಾಕಿಲ್ಲ. ಹಾಕಿದ್ರೆ ಹುಚ್ಚೆಳ್ಳು ಪುಡಿ ಹಾಕ್ಬೋದಾಗಿತ್ತು, ಹುಚ್ಚೆಳ್ಳು ಪುಡಿ ಹಳೇದಾಗೋಗಿದೆ, ಅದಕ್ಕೆ ಅದನ್ನು ಹಾಕಲಿಲ್ಲ ನಾನು.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಹೀರೆಕಾಯಿ ಪಲ್ಯ, ಬೆಂಡೆಕಾಯಿ ಸಾಂಬಾರು. ಊಟ ಆಯಿತು, ರೂಮಲ್ಲಿ ಕೂತಿದ್ದೀನಿ. ಏನಂದರೆ ನ್ಯೂಸ್ ನೋಡ್ತಾ ಇದ್ದೆ, ನ್ಯೂಸ್ ನೋಡ್ತಾ ಇರ್ತೀನಿ ನಾನು. ಸ್ವಲ್ಪ ಹೊತ್ತು ಫ್ರೀ ಆದೆ ಅಂದರೆ ನ್ಯೂಸ್ ಅಂತೂ ಖಂಡಿತವಾಗ್ಲೂ ನೋಡ್ತೀನಿ. ಟಿ ವಿ ನೈನ್ ನ್ಯೂಸ್ ಇರ್ಬೋದು, ಏಷ್ಯಾನೆಟ್ ಸುವರ್ಣ ಕನ್ನಡ ನ್ಯೂಸ್ಗಳಿರ್ಬೋದು, ಆಮೇಲೆ ರಿಪಬ್ಲಿಕ್ ಹಿಂದಿ ಅರ್ನಬ್ ಗೋಸ್ವಾಮಿ ಗೋಸ್ವಾಮಿ ನ್ಯೂಸ್ ಇರ್ಬೋದು, ವಾಚ್ ಮಾಡ್ತಾ ಇರ್ತೀನಿ. ಸೀಸ್ ಫೈರ್ ಅಂತೆಲ್ಲ ಇವಾಗ ಹೇಳ್ತಾ ಇದ್ದಾರಲ್ವ, ಸೊ ಕದನ ವಿರಾಮ ಅಂತೆಲ್ಲ ನಾವು ಹೇಳ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಭಯೋತ್ಪಾದ ಭಯೋತ್ಪಾದಕತೆ ಇರ್ಬೋದು, ಯಾವುದೋ ಒಂದು ಭಯೋತ್ಪಾದನೆ ಇರ್ಬೋದು, ಉಗ್ರಗಾಮಿಗಳ್ದು ಆ್ಯಕ್ಟಿವಿಟೀಸು ಏನೋ ಒಂದು ನಡೆಯುತ್ತೆ ದೇಶದ ಮೇಲೆ, ಪ್ರಜೆಗಳ ಮೇಲೆ, ಇದೆಲ್ಲನೂ ಟಾರ್ಗೆಟ್ ಮಾಡ್ತಾರಲ್ಲ, ಅದು ಯುದ್ಧ ಅಂತಲೇ ಅದು ಒಂದು ಆ್ಯಕ್ಟ್, ಕಾನೂನಲ್ಲಿ ಒಂದು ಆ್ಯಕ್ಟ್ ಅಂತ ಕೂಡ ಇವಾಗ ಪರಿಗಣನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ನಮ್ಮ ದೇಶದ ಸುರಕ್ಷತೆ ತುಂಬ ತುಂಬಾ ಮುಖ್ಯ ಆಗಿದೆ. ಯಾಕೆಂದರೆ ಇದು ಆಪ್ರೇಷನ್ ಸಿಂಧೂರ್ ಅಂತಲೇ ಇವಾಗ ಆಗಿರೋದಲ್ವ. ಸಿಂಧೂರ್ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಯಾವಾಗ ಅಧರ್ಮ ತಾಂಡವ ಆಡುತ್ತೋ, ಯಾವಾಗ ಹೆಣ್ಣುಮಕ್ಕಳಿಗೆ, ಯಾವಾಗ ನಮ್ಮ ದೇಶಕ್ಕೆ ಅನ್ಯಾಯ ಆಗುತ್ತೋ, ಯಾವಾಗ ಒಂದು ಅಪಮಾನ ಹಿಂಸೆಗಳು ಹೆಣ್ಣು ಮಕ್ಕಳಿಗೆ ಜಾಸ್ತಿ ಆಗುತ್ತೋ, ಆವಾಗ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಬಂದೇ ಬರ್ತಾರೆ ಅಂತ ಒಂದು ಭಗವದ್ಗೀತೆಯಲ್ಲಿ ಇದೆ, ನಿಮಗೆಲ್ಲನೂ ಗೊತ್ತೇ ಇದ್ದಿದೆ. ಸೊ ಹೆಣ್ಣು ಮಕ್ಕಳಿಗೆ ಒಂದು ಮುತ್ತೈದೆಗೆ ಕುಂಕುಮನ ಅಳಿಸಿ ಹಾಕಿರುವಂಥ ದೊಡ್ಡ ಪಾಪಕೃತ್ಯ ಒಂದು ಏನು ಕೆಲಸ ಮಾಡಿದಾರಲ್ಲ, ಇನ್ನೋಸೆಂಟ್ ಫ್ಯಾಮಿಲಿಗೆ ಇಷ್ಟೊಂದು ಘೋರವಾಗಿರೋ ಒಂದು ಅಲ್ಲಿ ಏನು ಒಂದು ರಕ್ತಪಾತ, ಅಂಥ ಸುಂದರವಾಗಿರೋ ಒಂದು ಸ್ವರ್ಗದಲ್ಲಿ ಅಷ್ಟು ಕ್ರೂರತ್ವವಾಗಿ ರಕ್ತಪಾತ ಏನು ಅವರ ಪತ್ನಿಯರ ಮುಂದೆ ಮಕ್ಕಳ ಮುಂದೆಯೇ ಆ ಥರ ಮಾಡಿದಾರಲ್ಲ, ಅದನ್ನು ನೆನೆಸ್ಕೊಳ್ಳೋಕ್ಕೂ ತುಂಬ ನಮಗೇನೆ ಹಿಂಸೆ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಅಂಥವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತಂದರೆ ಅದನ್ನು ಪ್ರಧಾನಿಯವರೇ ಅದನ್ನು ನಿರ್ಧಾರ ಮಾಡಬೇಕು. ಪ್ರಧಾನಿಯವರೇ ಅದಕ್ಕೆ ಒಂದು ಎಲ್ಲ ದೇಶದವರು ನಮ್ಮ ದೇಶಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಕಂಟ್ರೀಸು, ಅಮೇರಿಕಾನಂತ ದೊಡ್ಡ ದೊಡ್ಡ ದೇಶದವರೆಲ್ಲನೂ ಇದನ್ನೆಲ್ಲ ನೋಡಿ ನಮ್ಮ ದೇಶಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅದಕ್ಕೆ ಮೋದಿಯವರು ಯಾರು ಅಂದರೆ ನಮ್ಮ ದೇಶಕ್ಕೆ ಒಂದು ಬಿಗ್ ಪಿಲ್ಲರ್ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಒಬ್ಬರು ರಾಜ ಅವರೇ ಇರೋದರಿಂದ ಅವರೇ ಪ್ರತಿಯೊಂದು ನಿರ್ಧಾರನ ತಗೊಳ್ಬೇಕು. ಆಮೇಲೆ ರಾಜಕೀಯದ ಒಂದು ಇಲ್ಲಿ ಒಂದು ಕುರ್ಚಿನ ಉಳಿಸ್ಕೊಳ್ಳೋದಕ್ಕಾಗಲಿ, ರಾಜಕೀಯ ಅವರು ಇವರು ಜ ರಾಜಕಾರಣನೇ ಇಲ್ಲಿ ಇಲ್ಲಿ ಮಾಡ್ದಲೇ ಅವ್ರಿಗೆ ಗೊತ್ತಿದೆ ದೇಶಕ್ಕೋಸ್ಕರ ಮೋದಿ ಅವರಿರೋದು. ಭಾರತ ಅಂದರೆ ಮೋದಿಜಿ, ಮೋದಿಜಿ ಅಂದ್ರೇ ಭಾರತ ಅನ್ನೋ ಅಷ್ಟರ ಮಟ್ಟಿಗೆ ಇವಾಗ ಇದೆ. ಮೋದಿಜಿ ಯಾವುದೇ ಒಂದು ಸ್ವಾರ್ಥ ಮನೋಭಾವ ಇಲ್ದಲೆ ನಿಸ್ವಾರ್ಥದಿಂದ ಇದು ನನ್ನ ದೇಶ, ಇದು ನನ್ನ ತಾಯ್ನಾಡು ಅಂತ ಅವರು ಹೋರಾಡ್ತಾ ಇದ್ದಾರೆ, ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಪರವಾಗಿ ಅವರು ನಿಂತ್ಕೊಂಡು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿರ್ಧಾರಗಳ್ನ ತುಂಬ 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 ಚಾಣಾಕ್ಷತನದಿಂದ ಒಂದು ಯೋಚನೆ ಮಾಡಿ ನಿರ್ಧಾರಗಳ್ನ ತಗೊಳ್ತಾ ಇದ್ದಾರೆ. ನಿಜವಾಗ್ಲೂ ಖಂಡಿತವಾಗ್ಲೂ ಅವ್ರಿಗೆ ನಮ್ಮ ನಮ್ಮೆಲ್ಲರ ನಾವು ಏನು ಭಾರತದಲ್ಲಿ ಈ ನೆಲದಲ್ಲಿ ಹುಟ್ಟಿದ್ದೀವಿ, ಭಾರತದಲ್ಲಿ ಅನ್ನ ನೀರು ಆ ಋಣನ ನಾವು ತೀರ್ಸೋಕ್ಕಾಗಲ್ಲ. ಅದಕ್ಕೆ ನಾವು ಯಾವಾಗಲೂ ನ್ಯಾಯದ ಪರವಾಗಿ, ದೇಶದ ಪರವಾಗಿ ನಮ್ಮ ಮೋದಿಜಿ ಅವರ ಜೊತೆಯಲ್ಲಿ ನಾವು ಇರಲೇಬೇಕು, ಖಂಡಿತವಾಗ್ಲೂ ಇರಬೇಕು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಯಿತು. ತದನಂತರ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂದರೆ, ಅಕ್ಕ ಸೀರೆ ಕೊಟ್ಟಿದ್ದರು. ಏನು ನಾನು ಒಂದು ಗಿಫ್ಟ್ ಕೊಟ್ಟಿದ್ದೆ ಅಕ್ಕಗೆ, ನನ್ನ ಒಂದು ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಅಂತ ಅಂತಲೇ ಹೇಳ್ಬೋದು. ಸಣ್ಣದಾಗಿರುವಂಥ ನನ್ನ ಕೈಲಾದಷ್ಟು ನಾನು ಒಂದು ಸಣ್ಣ ಗಿಫ್ಟ್ ಕೊಟ್ಟಿದ್ದೀನಿ. ಸೊ ಅವರು ಅಕ್ಕನೂ ನನಗೆ ಒಂದು ಮುತ್ತೈದೆ ಸೀರೆ ಕೊಟ್ಟಿದ್ದಾರೆ. ಸಹನಾ ಅಕ್ಕ, ನಮ್ಮ ಅಕ್ಕ ಅವರ ಕ್ಲೋಸ್ ಫ್ರೆಂಡು, ಅವರು ಕೂಡ ಒಂದು ಸೀರೆ ಕೊಟ್ಟಿದ್ದಾರೆ. ಅವೆರಡನ್ನೂ ಸೀರೆ ನಿಮಗೆ ಇವಾಗ ತೋರಿಸ್ತೀನಿ. ಮತ್ತು ಇನ್ನೊಂದೇನು, ಆ ಬ್ಲೌಸ್ಗಳನ್ನ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಒಂದು ಕಟೋರಿ ಬ್ಲೌಸು ಡಿಸೈನ್ ಇಟ್ಬಿಟ್ಟು ನೀಟಾಗಿ ಯಾವ ಥರ ನನಗೆ ಸೂಟ್ ಆಗುತ್ತೆ, ಆ ಸ್ಯಾರಿಗೆ ಯಾವ ಡಿಸೈನ್ ಸೂಟ್ ಆಗುತ್ತೆ ಅನ್ನೋದನ್ನು ಕೂಡ ನಾನೇ ಅದನ್ನು ಡಿಸೈನ್ನ ಇಂಟರ್ನೆಟ್ಟಲ್ಲಿ ಹುಡುಕ್ಬಿಟ್ಟು ಅದನ್ನು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ಕೂಡ ಹೇಳ್ತೀನಿ. ಆಮೇಲೆ ಹೀಗೆ ನಮ್ಮಕ್ಕ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನಮ್ಮ ವೀಣಕ್ಕ, ವೀಣಕ್ಕ ಅವರ ಗಂಡನ ಮನೆ, ವೀಣಕ್ಕ ಅವರ ಅತ್ತೆ ಮಾವ ಒಂದು ಆಶೀರ್ವಾದ, ಒಂದು ಅವರು ಭಾಳ ಬದುಕಿರುವಂಥ ಮನೆ. ನಮ್ಮ ವೀಣಕ್ಕ ಮನೆಯಲ್ಲಿ ಸೊಸೆದರು ಮೂರು ಜನ ಸೊಸೆದರು ಹೇಗಿದ್ದಾರೆ ಅಂದರೆ ಅಕ್ಕ ತಂಗಿರ ಥರನೇ ಇದ್ದಾರೆ. ಮತ್ತು ನಮಗೂ ಹಾಗೆ ನೋಡ್ಕೊಳ್ತಾರೆ. ಅಂದರೆ ಅದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಲ್ಲ, ಅದು ಜಾಯಿಂಟ್ ಫ್ಯಾಮಿಲಿ. ಅಂದರೆ ನಮ್ಮ ವೀಣಕ್ಕ ಅವ್ರ ಅತ್ತೆ ಮನೆ, ಅತ್ತೆ ಅವ್ರಿಗೆ, ಅತ್ತೆ ಮಾವವ್ರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಸೊ ಮೂರು ಜನ ಮ ಗಂಡು ಮಕ್ಕಳಿಗೆ, ದೊಡ್ಡ ಮಗನಿಗೆ ಇಬ್ಬರು ಹೆಣ್ಮಕ್ಳು, ಎರಡನೇ ಮಗನಿಗೆ ಇಬ್ಬರು ಗಂಡು ಮಕ್ಕಳು, ಮೂರನೇ ಮಗ ಅಂದರೆ ಮೂರನೇ ಸೊಸೆ ನಮ್ಮ ವೀಣಕ್ಕನಿಗೆ ಇಬ್ಬರು ಗಂಡು ಮಕ್ಕಳು. ಸೊ ಎಲ್ಲರೂ ಒಟ್ಟಿಗೆ ಒಂದೇ ಮನೆಯಲ್ಲಿದ್ದಾರೆ ಅಂತ ಹೇಳ್ತೀನಿ. ಯಾರೂ ಸಪ್ರೇಟ್ ಆಗಿಲ್ಲ, ಡಿವೈಡ್ ಆಗಿಲ್ಲ. ಅವ್ರ ಮಕ್ಕಳಿಗೆ ಇವಾಗ ಮದುವೆ ಆಗಿ ಅವ್ರ ಮಕ್ಕಳು ಇನ್ನು ಸ್ವಲ್ಪ ದಿವಸಕ್ಕೆ ಅವ್ರಿಗೆ ಮಕ್ಕಳು ಬಂದುಬಿಡುತ್ತೆ. ಅಂದರೆ ನಮ್ಮ ಅಕ್ಕ ಭಾವನಿಗೆ ಮೊಮ್ಮಕ್ಕಳು, ಗಂಡು ಮೊಮ್ಮಕ್ಕಳು ಬಂದುಬಿಡ್ತಾರೆ. ಹೆಣ್ಮಕ್ಳಿಗೆ ಆಲ್ರೆಡಿ ಮದುವೆ ಆಗಿದೆ, ಸೊ ಗಂಡು ಮೊಮ್ಮಕ್ಕಳು ಬಂದುಬಿಡ್ತಾರೆ. ಒಂದು ನ್ಯೂಕ್ಲಿಯರ್, ಒಂದು ಜಾಯಿಂಟ್ ಫ್ಯಾಮಿಲಿ ಅನ್ಬೋದು. ಸಾರಿ, ನ್ಯೂಕ್ಲಿಯರ್ ಅಲ್ಲ,
ಜಾಯಿಂಟ್ ಫ್ಯಾಮಿಲಿ. ಹೀಗೆ ಒಂದು ಫಂಕ್ಷನ್ ಅಂತ ಅವ್ರ ಮನೆಯಲ್ಲಾದಾಗ ನಮ್ಮ ಮನೆಗಳಲ್ಲಿ, ನನ್ನ ತಾಯಿ ಮನೇಲಿರಲಿ, ನಮ್ಮ ಅಮ್ಮ ಮನೆಯಲ್ಲಿರಲಿ, ನಮ್ಮ ಅತ್ತಿಗೆ ಅಣ್ಣ, ನಮ್ಮ ಅಕ್ಕ ಮನೆಯಲ್ಲಿರಲಿ, ಒಂದು ಫಂಕ್ಷನ್ ಏನೇ ಒಂದು ಸಣ್ಣ ಫಂಕ್ಷನ್ ಆದ್ರೂ ಬರೀ ಫ್ಯಾಮಿಲಿ ಅವರೇ, ರಕ್ತ ಸಂಬಂಧಿಕರೇ ಏನಾಗುತ್ತೆ, ಒಂದು ಮೂವತ್ತು ಜನ ಅಂತೂ ಸೇರೇ ಸೇರ್ತೀವಿ ಮನೆಯಲ್ಲಿ. ಮೂವತ್ತು ಜನಕ್ಕೆ ತಿಂಡಿ, ಅಡುಗೆ, ಮನೆಯಲ್ಲಿ ಪೂಜೆ ಮತ್ತು ಎಲ್ಲ ವ್ಯವಸ್ಥೆ ಮಾಡೋದು, ಮತ್ತು ಆ ಏನು ಒಂದು ಪುರೋಹಿತರಿಗೆ ಅಲ್ಲಿ ಪೂಜೆಗೆ ಏನೇನು ಬೇಕಾಗುತ್ತೆ ಅದು ಓಡಾಡೋದು, ಬೆಳಗ್ಗೆ ನಾಲ್ಕೈದು ಗಂಟೆಗೆ ಎದ್ದು ಓಡಾಡೋದು, ಇದೆಲ್ಲ ಇರುತ್ತೆ. ನಾನು ಹೀಗೆಲ್ಲ ಅಟೆಂಡ್ ಮಾಡಿ ಗಂಗೆ ಪೂಜೆಗೆ ನಾನು ಕೂಡ ಇದ್ದೆ ಅಂತ ಹೇಳ್ತೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಗಂಗೆ ಪೂಜೆಗೆ ನಾನು ಅಲ್ಲಿ ಹೋಗಬೇಕಾಯ್ತು. ಗೃಹ ಪ್ರವೇಶಕ್ಕೆ ಪೂಜೆಯಲ್ಲಿ ನಾನು ಪಾಲ್ಗೊಂಡಿದ್ದೆ. ಹಾಗಾಗಿನೇ ಹೋಗೋದು ಬಂದಿದ್ದು. ಬಿಸಿಲು, ವೆದರು ಇದೆಲ್ಲನೂ ಸ್ವಲ್ಪ ಟಯರ್ಡಾಗಿತ್ತು. ನನ್ನ ಮುಖದಲ್ಲಿ ನಿಮ್ಗೆ ಇನ್ನೂ ಟಯರ್ಡ್ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಮ್ಮ ಅಕ್ಕ ಭಾವನಿಗೆ ತುಂಬ ತುಂಬ thank you ಅಂತ ಹೇಳ್ತೀನಿ. ಈ ಥರ ಒಂದು ಫ್ಯಾಮಿಲಿ ಫಂಕ್ಷನ್ ಗೆಟ್ ಟುಗೆದರ್ನಲ್ಲಿ ಇರಬೇಕು, ಇದೆಲ್ಲ ಒಂದು ಸ್ವೀಟ್ ಮೆಮೊರೀಸ್ ಇರುತ್ತೆ ಅಂತ ಹೇಳ್ತೀನಿ. ಸುಮ್ಮನೆ ಕರೆದ್ರೆ, ಇವಾಗ ಬಾ ಅಂತ ಕರೆದ್ರೆ ನಾನು ಹೋಗಲ್ಲ, ನಮ್ಮ ಅಕ್ಕನೂ ಅವರು ಬ್ಯುಸಿ ಇರ್ತಾರೆ ಅವ್ರ ಕೆಲಸದಲ್ಲಿ. ಏನಾದರೂ ಒಂದು ಗೆಟ್ ಟುಗೆದರ್ ಫಂಕ್ಷನ್ ಆದರೆ, ಫ್ಯಾಮಿಲಿ ಫಂಕ್ಷನ್, ಮದುವೆ, ಎಂಗೇಜ್ಮೆಂಟು ಮತ್ತು ಗೃಹ ಪ್ರವೇಶ ಈ ಥರದ್ದಾದರೆ ನಮಗೂ ಹೋಗಿ ಬರೋದಕ್ಕೊಂದು ಕಾರಣ ಅಂತ ಇರುತ್ತೆ. ನಾವು ಒಂದು ಅವ್ರ ಪ್ರೀತಿಯಿಂದ ಒಂದು ಸಣ್ಣ ಪುಟ್ಟ ಗಿಫ್ಟ್ ಕೊಡ್ಬೋದು ಅಂತ ಹೇಳ್ತೀನಿ. ಸೊ ನನ್ನ ಎಲ್ಲರಿಗೂ ನಮ್ಮ ಅಕ್ಕ ಒಳ್ಳೊಳ್ಳೆ ಸೀರೆಗಳ್ನ ತೊಗೊಂಬಂದು ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾರೆ. ಆ ಸೀರೆ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ಥರ ಇದೆ ಗ್ರೀನು, ಇದು ಬ್ಲೌಸ್ ಪೀಸ್ ಬರುತ್ತೆ. ಇದರಲ್ಲಿನೇ ನಾನು ನೀಟಾಗಿ ಕಟೋರಿ ಬ್ಲೌಸು ಯಾವುದಾದ್ರೂ ಒಂದು ಒಳ್ಳೆ ಡಿಸೈನ್ ನೋಡಿ ಸ್ಟಿಚ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಗ್ರೀನ್ ಕಾಂಬಿನೇಷನ್, ನನಗೆ ತುಂಬ ಇಷ್ಟ ಆಯಿತು. ನನ್ನ ಒಂದು ಇಷ್ಟ ಕಲರ್, ಫಿ ತುಂಬ ಒಂದು ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು ಗ್ರೀನು. ಯೆಲ್ಲೋ ತುಂಬ ಇಷ್ಟ. ಯೆಲ್ಲೋ ಸ್ಯಾರೀಸು ಕೂಡ ತುಂಬ ಇದೆ ನನ್ನ ಹತ್ರ. ಆಮೇಲೆ ಸ್ವಲ್ಪ Rama green, blue colour, yellow pink ಮಾತ್ರ ನನ್ನ ಮೋಸ್ಟ್ ಮೋಸ್ಟ್ ಫೇವ್ರೆಟ್ ಕಲರ್ ಅಂತ ಹೇಳ್ತೀನಿ. ಯೆಲ್ಲೋ ಕಲರ್ ಏನಕ್ಕೆ ಅಂದರೆ ಅದು ವಿಷ್ಣು ಕಲರು, ವಿಷ್ಣುಗೆ ತುಂಬ ಇಷ್ಟ. ತುಂಬ ನಮ್ಮ ಒಂದು ಇದಕ್ಕೆ, ನಮ್ಮ ಸಂಪ್ರದಾಯಕ್ಕೆ, ನಮ್ಮ ಒಂದು ರಿಚುವಲ್ಸ್ಗೆ ಏನಂದರೆ ತುಂಬ ಶುಭ ಅದು, ಅತ್ಯುತ್ತ ಶು ಅತ್ಯುತ್ತಮ ಶುಭ. ಯೆಲ್ಲೋ ಕಲರ್ ಹಾ ಒಂದು ಸೀರೆ ಹಾಕ್ಕೊಂಡಿರೋರನ್ನ, ಡ್ರೆಸ್ ಹಾಕ್ಕೊಂಡಿರೋದನ್ನು ನೋಡಿರೋರ್ಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿನೇ ಅರಿಶಿನ ಕಲರು ಅಂತ ಹೇಳ್ಬೋದು, ಅದೂ ಇಷ್ಟ. ಇದು pink colour, pink and green. ಒಂದು ಲಕ್ಷ್ಮಿ ಲಕ್ಷ್ಮೀ ಕಮಲದಲ್ಲಿ ಕೂತಿರ್ತಾರೆ ನೋಡಿ, ಪಿಂಕು ಕಮಲದ ಕಲರು, ಗ್ರೀನು ಎಲೆ ಕಲರು, ಎಲೆ ಇರುತ್ತಲ್ವ ಕಮಲ ಹೂವಿನಲ್ಲಿ, ಆ ಕಲರು. ತೋ ಸೊ ಚೆನ್ನಾಗಿದೆ ಸೀರೆ, ತುಂಬ ಚೆನ್ನಾಗಿದೆ. ತುಂಬ ಹೆವಿ ಇಲ್ಲ, ದಪ್ಪ ಇಲ್ಲ, ತುಂಬ ದಪ್ಪ ಆ ಥರ ಬುಟ್ಟಿ ಥರ ಆಗುತ್ತೆ ಅನ್ನೋ ಥರ ಇಲ್ಲ, ಸ್ಮೂತಾಗಿದೆ, ನೈಸಾಗಿದೆ. ಇದು ಹೇಳಿದ್ನಲ್ವ, ಇದು ಪಲ್ಲು ಬರುತ್ತೆ, ಇದು ಪಲ್ಲು ಇದೆ ನೋಡಿದ್ರಲ್ವ. ಇದು ಬ್ಲೌಸ್ ಪೀಸ್ ಬರುತ್ತೆ. ಜಿಗ್ಜ್ಯಾಗ್ ಫಾಲು ಬ್ಲೌಸ್ ಹೊಲಿಯೋದು ನಾನೇ ಮಾಡ್ಕೊಳ್ತೀನಿ, ಕಲ್ತಿದ್ದೀನಲ್ವ, ಸ್ಟಿಚಿಂಗ್ ಎಲ್ಲ ಬರುತ್ತೆ. ಸೊ ಇದು ಒಂದಾಯ್ತಾ, ಇದನ್ನು ಎತ್ತಿಡೋಣ ಇವಾಗ. ಸಹನಕ್ಕ ಕೊಟ್ಟಿದ್ದಾರೆ,
ಈ ಕಲರ್ ಇದೆ ನೋಡಿ. ಈ ಕಲರು ನನ್ನ ಹತ್ರ ಇಲ್ಲ. ಪರ್ಪಲ್ಲು ಕಾಂಬಿನೇಷನ್ ಇದು ಲೈಟ್ ಕಲರ್ ಇದೆ. ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಇದೊಂಥರ ಕಲರ್ ಚೆನ್ನಾಗಿದೆ, ಹೀಗಿದೆ. ಇದು ಪಲ್ಲು ಬರುತ್ತೆ, ಸೆರಗು ಸೆರಗು ಬರುತ್ತೆ ಇದು ಪಲ್ಲು. ತದನಂತರ ಬ್ಲೌಸೆಲ್ಲ ಹೋಯ್ತಪ್ಪ. ಹಾಂ, ಬ್ಲೌಸ್ ಈ ಥರ ಬರುತ್ತೆ. ಬ್ಲೌಸ್ ಪೀಸ್ ನೋಡಿ, ಇದು ಬ್ಲೌಸ್ ಪೀಸ್ ಹೀಗಿದೆ. ಇದು ಪಲ್ಲು ಬರುತ್ತೆ. ಇದು ಈ ಥರ ಫುಲ್ ಸ್ಯಾರಿ ಹೀಗೆ ಬರುತ್ತೆ ನೋಡ್ರಿ. ನಮ್ಮ ಪಕ್ಕ ಮೇಡಮ್ ಅವ್ರು ಹೇಗೆ ಮಲಗಿದ್ದಾರೆ ಅಂತ. ಡುಮುರು ಡುಮ್ಮು ಡುಮುರು ಡುಮ್ಮು. ಇದು ಯಾರು ಗೊತ್ತಾ? ಡಾಲ್ ಅಲ್ಲ ಇದು, ನಮ್ಮ ಈಶಾನಿಯವಳು. ನಾನು ಯಾವ ಥರ ಮಲ್ಕೊಳ್ತೀನೋ ಕಾಪಿ, ಎಲ್ಲ ಕಾಪಿ ಹೊಡೆಯೋದು, copy paste, full copy paste ಮಾಡ್ತಾಳೆ ಸುಬ್ಬಿ. ಇರೋದು ಇಷ್ಟೇ ಇಷ್ಟು ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ಖಾರ ಇರುತ್ತಲ್ಲ ಹಂಗಿದ್ದಾಳೆ ಇವಳು. ನೋಡಿ ತೋರಿಸ್ತೀನಿ ಅವಳು ಬ್ಯೂಟಿಫುಲ್ ಆಗಿರೋ ಫೇಸ್ ನೋಡಿ ಹೆಂಗಿದ್ದಾಳೆ ಅಂತ. ಡುಮ್ಮು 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 ಡೊಮ್ಮಿ ಡುಮ್ಮಿ ಡುಮ್ಮಿ ಕಳ್ಳಿ ಡುಮ್ಮಿ. ಪಾಪ ಬೇಜಾರಾಗುತ್ತೆ ಅವಳು. ಅವಳು ವೀಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು, ಬೇಜಾರಾಗ್ಬಿಡುತ್ತೆ. ನೋಡಿ ಹೆಂಗೆ ಮಲಗಿದಾಳೆ ನೋಡಿ, ನೋಡಿ ಕಾಣಿಸ್ತಿದ್ದಾಳ ಹೆಂಗೆ ಮಲ್ಕೊಂಡಿದ್ದಾಳೆ ಅಂತ. ಕಾಲು ನೋಡಿ, ಎರಡು ಕಾಲು, ಅವಳ ಸ್ಟೈಲ್ ನೋಡಿ, ಸ್ಟೈಲು ಹಿಂಗೆ. ಅವಳಿಗೆ ಇಶಾನಿ ಅಂದರೆ ಸಾಕು, ಎಲ್ಲನೇ ಇರಲಿ ಹಾಲಲ್ಲಿ ಓಡ್ ಬಂದ್ಬಿಟ್ಟು ಇಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಇಶಾನಿ ಅಂದರೆ ಸಾಕು, ಓಡ್ ಬಂದ್ಬಿಟ್ಟು ನನ್ನ ಪಕ್ಕ ಮಲ್ಕೊಂಡ್ಬಿಡ್ತಾಳೆ. ನಮ್ಮ ಕೂಶು ಇದು, ಕೂಶಲ್ಲ ಪುಟಿ ನೀನು, ನಮ್ಮ ಕೂಶು ಪುಟ್ಟು ಬಂಗಾರಿ ಅಲ್ಲ ನೀನು, ಪುಟ್ಟು ಬಂಗಾರಿ, ಗುಂಡು ಪುಟ್ಟು ಬಂಗಾರಿ ಮಲ್ಕೊಳ್ತಾಳೆ. ನಾನೇನು ಮಾಡ್ತೀನಿ ಗೊತ್ತಾ, ನಮ್ಮಿಬ್ಬರು ಸ್ಟೈಲ್ ಯಾವಾಗಲೂ ಹಿಂಗಿರುತ್ತೆ. ಮಲ್ಕೋ ಮಲ್ಕೋ ಇಶಾನಿ, ಮಲ್ಕೋ ಡುಮಿ, ಜಿಜ್ಜಿ ಮಾಡು, ಮಲ್ಕೋ ಮಲ್ಕೋ, ಜಿಜ್ಜಿ ಮಾಡು, ಐಸ್ ಕ್ರೀಮ್ ಕೊಡ್ತೀನಿ.